ನಾವಿವಾಗ ಬಂದದ್ದು ಸುವರ್ಣ ವಿಧಾನಸೌಧಿಗೆ. ಅಲ್ಲಿ ನೋಡ್ಬೇಕು, ನಿಮ್ಗೆ ಕ್ಯಾಮ್ರಾ ತೋರಿಸ್ತೀನಿ, ಅಲ್ಲಿ ಕಾಣ್ತೈತಿ.
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ
ನಮಸ್ಕಾರ ಕರ್ನಾಟಕ, ಹೇಗಿದ್ರೆ ಎಲ್ಲರೂ ಅಂತ. ಇವಾಗ ನಾವು ಬಂದಿರುವಂಥದ್ದು ಇದೊಂದು ಬಿಟ್ಟು ಎಲ್ಲ ಮಾಡ್ತಾರೆ ನಮ್ಮ ಊರು. ಹಂಗನ್ನಕ್ ಬರಲ್ಲ, ಎಲ್ಲರೂ ಹಂಗೆ ಇರಲ್ಲ, ನಮ್ಮಂಥವ್ರು ಇರ್ತಾರೆ.
Very interesting.
ಗಾಳಿ ಬೀಸತೈತಿ, ಗಾಳಿ ಸೂಸ್ ಗಾಳಿ ಬೀಸತೈತಿ. ಬೆಂಗಳೂರು ಅಂತ ಕುಡ್ದು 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 ಗಾಡಿದ ಏನಂತಾರ ಅದಕ್ಕೆ, ಬೇಡ ಅನ್ನೋದು.
ಬ್ಯಾಂಗ್ಳೂರಿಗಿಂತಲೂ ಭಾಳ ಒಳ್ಳೆ ವೆದರ್.
ನಾ ಯಾವ ಹಿಡ್ದಿಲ್ಲ, ನಾನು ಕ್ಯಾಮ್ರಾ ಹಾಕಿ ವಿಡಿಯೋ ಮಾಡತ್ತಿದ್ದ, ಹಿಡಿಯಂಗಿಲ್ಲ. ವಾಷಿಂಗ್ ಮಾಡತ್ತಾರು, ತೊಳ್ಯಾಕತ್ತಾರ ಎಲ್ಲ ಕಡೆ. ಇದ ನಮ್ಮ ಬೆಳಗಾವಿಯ ಸುವರ್ಣಸೌಧ ನೋಡ್ಬೋದು. ಅಲ್ಲಿ ರಾಯಣ್ಣ ಅವ್ರ ಮೂರ್ತಿ ಐತಿ, ಇಲ್ಲಿ ಚೆನ್ನಮ್ಮ ಅವ್ರ ಮೂರ್ತಿ ಐತಿ, ಇಲ್ಲಿ ಅಂಬೇಡ್ಕರ್ ಅವ್ರ ಮೂರ್ತಿ ಐತಿ. ಇಲ್ಲೇನೈತಿ ಗಾರ್ಡನ್ ಎಲ್ಲ ಮಾಡ್ಯಾರ ಪದ್ಧತಿ ವ್ಯೂ ಅಂತೂ ಹೇಳಕ್ ಹೋಗ್ಬಾರ್ದು, ಆ ರೀತಿ ಐತಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
2007ರಾಗ ಕಟ್ಟಕ್ಕೆ ಚಾಲೂ ಮಾಡಿ 2012ರಾಗ ಮುಗಿಸಿ
ಇವತ್ತು ಎಲ್ಲ ಮೂರ್ತ ರೂಪ ಪಡೆದು ನಿಂತಿದೆ. ಒಂದು ಉದ್ಘಾಟನೆಗೆ ಮಾತ್ರ ಬಾಕಿ ಇದೆ.
ಅಕ್ಟೋಬರ್ 11ರಂದ 2012ರಾಗ ಇದನ್ನ ಉದ್ಘಾಟನೆ ಮಾಡ್ತಾರೆ. ಅಂತ ಹಿಡ್ದು 6 ವರ್ಷ ತೊಗೊಂಡಾರ ಇದನ್ನ ಕಟ್ಟಾಕಿದ್ನೆಲ್ಲ. ಮತ್ತು ಅಂದಾಜು ಹೇಳ್ಬೇಕಂದ್ರೆ ಪರ್ಫೆಕ್ಟಾಗಿ ಮೆನ್ಷನ್ ಮಾಡಿಲ್ಲ ಎಷ್ಟು ಕೋಟಿ ಆಗೈತೆ ಅಂತ. ಅಂದಾಜು ಒಂದು 400 ಕೋಟಿ ಹಿಡಿಬೋದು, ಅಷ್ಟು ಸರಾಸರಿಯಲ್ಲಿ ಬಂದೈತೆ ಅಂತ. HDP ತೊಗೊಂಡ ಗಂಟು ಬಿದ್ದಾರ ತೊಳ್ಯಾಕ. ಈ ಕಡೆಯಿಂದ ಎಂಟ್ರೆನ್ಸ್ ಐತಿ, ಆ ಕಡೆಯಿಂದ ಐತಿ, ಎಲ್ಲ ಕಡೆಯಿಂದ ಐತಿ. ಇವಾಗ ಸ್ಟಾರ್ಟ್ ಇರೋದು ಈ ಕಡೆಯಿಂದ ಅಷ್ಟೈತಿ. ಇನ್ನು ಹೋಗ್ತೀವಿ ಅಲ್ಲಿ ಒಳಗೆ. ಇದ ಫಸ್ಟ್ ಫ್ಲೋರ್ನಾಗ ಹಿಂಗೆ ಕಾಣ್ತೈತ್ರಿ ಇಲ್ಲಿ ಸಭಾಂಗಣ ಅಂತ. ಇಲ್ಲಿ ಮೈಸೂರು ಅರಮನೆ ಫೋಟೋ ಐತಿ ಇಲ್ಲಿ. ಇದೆಲ್ಲ ಲಾಸ್ಟ್.
ಬೆಳಗಾವಿ ನಮ್ಮದು, ಬೆಳಗಾವಿ ಸಲುವಾಗಿ ಎಲ್ಲರಿಗೂ ಆಸಕ್ತಿ. 130 ಎಕರೆ ಒಂದೇ ದಿವಸದಾಗ ರೈತರೆಲ್ಲ ನಮಗೆ ಜಮೀನು ಕೊಟ್ಟರು. ಒಂದು ಕೋರ್ಟ್ ಕೇಸ್ ಆಗಲಿಲ್ಲ, ಒಂದೇದಾಗಲಿಲ್ಲ.
ಈ ಭಾಗದ ಜನರು ಸಿಡಿದೆದ್ರೆ ನಿಮ್ಮ ಅವನತಿ ಶುರು ಆಗುತ್ತೆ. ನಿಮ್ಮ ರಾಜಕೀಯ ಬೆಳೆಗಳು ಇನ್ಮುಂದೆ ಬೈಯಲ್ಲ.
ಕಬ್ಬಿನ ಬೆಲೆ ನಾವ ಫಿಕ್ಸ್ ಮಾಡ್ಕೋತ ಮತ್ತೆ ಅವನೇನ ಆ ಪುಣ್ಯಾತ್ಮಂದ ಏನ್ ತೆಗೆದು ತಲೆ ಕತ್ತಿ ಕಾಯಿ ಇಲ್ಲ.
1500 ರೂಪಾಯಿ ನಿಗದಿ ಆಗುವವರೆಗೆ ಒಟ್ಟ ಎಲ್ಲೂ ಹೋಗಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ, ನಮ್ಮ ಮನೆಯನ್ನ ತಿನ್ನು ಬದುಕೋರವ್ರ.